Sidlaghatta ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರ ನೇತೃತ್ವದಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಗಾಗಿ ಹಾಗೂ ಪಂಚ ಗ್ಯಾರಂಟಿಗಳ ಅನುಷ್ಠಾನದ ಬಗ್ಗೆ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ನಡೆದ ಸಭೆಯಲ್ಲಿ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕಿಪಿಕ್ಕಿ ಕಾಲೋನಿಯ 50ಕ್ಕೂ ಹೆಚ್ಚು ಜನ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷ ತೊರೆದು ಪುಟ್ಟು ಆಂಜನಪ್ಪರವರ ಸಮಾಜ ಸೇವೆಯನ್ನು ಗುರುತಿಸಿ ಅವರ ಕೈ ಬಲಪಡಿಸಲು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಭಾರತ್ ಮಾತಾ ಕಿ! ಪುಟ್ಟಣ್ಣ ಅವರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, ಎಂ.ಸಿ. ಸುಧಾಕರನ್ ಅವರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
15 ವರ್ಷ, 20 ವರ್ಷದಿಂದ ನಮ್ಮ ಹುಡುಗರು ಚಿಕ್ಕ ಚಿಕ್ಕ ಇದ್ದ ಮೇಲೆನೆ ಪುಟ್ಟಣ್ಣ ಅಂದ್ರೆ ನಮ್ಗೆ ಗೊತ್ತು. ಅವ್ರು ಈ ಪಕ್ಷದಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ, ಬೇರೆ ಪಕ್ಷದಲ್ಲಿ ಇದ್ದು ಈಗ ಸೇರ್ಪಡೆ ಆಗ್ತಾ ಇದ್ದೀವಿ ನಾವು ಪುಟ್ಟಣ್ಣಗೆ. ಅವ್ರ ಜೊತೆಗೆ ನಿಂತ್ಕೋಬೇಕಂತ. ನಮ್ಮ ಬಡವರು, ನಾವು ಮುಂದೆ ಈಗ ನಾವು ಓದ್ತೀವಿ, ನಾವು ಮಕ್ಕಳನ್ನ ಬೆಳೆಸ್ತಾರೆ, ಈಗ ಚೆನ್ನಾಗಿರ್ತೀವಿ ಅಂತ ಪುಟ್ಟಣ್ಣಗೆ ಈಗ ಸೇರ್ಪಡೆ ಆಗಿದ್ದೀವಿ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೆ ಸ್ವಲ್ಪ ಮುಂದೆ ನಡೆಯೋಕೆ ದಾರಿ ಕಳಿಸ್ತಾರೆ.
ಅಲ್ಲ, ಏನ್ ನೋಡಿ ಸೇರ್ಪಡೆ ಆಗಿದ್ರೆ ಪುಟ್ಟಣ್ಣ?
ನಾವು ಸೇರ್ಪಡೆ ಏನಾಗಿದೆ ಅಂತ ಎಲ್ಲ ಕಡೆ ನೋಡಿ ನಾವು ಎಲ್ಲ ಕಣ್ಣು ಮುಚ್ಕೊಂಡು ಬಿಟ್ಟಿದ್ದೀನಿ. ಈಗ ಎಲ್ಲ ಕಡೆ ನೋಡೋದು ಬೇಡ, ಈ ಕಡೆ ಪುಟ್ಟಣ್ಣ ಕಡೆ ಹೋಗೋದ್ರೇನೆ ನಮ್ಗೆ ಏನಾನ ಸ್ವಲ್ಪ ಸಹಾಯ ಆಗತ್ತೆ, ಸ್ವಲ್ಪ ಸವಲತ್ತು ಆಗತ್ತೆ, ನಮ್ಮ ಹುಡುಗರು ನಮ್ಮ ಮಕ್ಕಳನ್ನ ಸ್ವಲ್ಪ ಮುಂದೆ ನಡೆಯೋಕೆ ದಾರಿ ಸಿಕ್ಕತ್ತೆ ಅಂತ ನಾವು ಪುಟ್ಟಣ್ಣಗೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಗ್ರಾಮದಲ್ಲಿ ಬರುವಂತ ದೇವಸ್ಥಾನಗಳು ಕೂಡ ಏನಣ್ಣ ಅಂದ್ರೆ ಆಯ್ತು, ನಮ್ಮ ಕೈಯಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡೋಣ. 1 ಲಕ್ಷ, 2 ಲಕ್ಷ ಅದೆಲ್ಲಿಂದ ತಗೊಂಬಂದು ಕೊಡ್ತಾ ಇದಾರೋ ಏನೋ ಗೊತ್ತಿಲ್ಲ. ಅವ್ರೇನ್ ಸಾಲ ಮಾಡ್ತಾ ಇದಾರೋ ಇಲ್ಲ ಅವ್ರಿಗೆ ಆದಾಯ ಇದೆ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಅವ್ರ ಸೇವೆ ಹೇಳ್ಕೊಂಡು ಹೋದ್ರೆ ಒಂದು ಎರಡಲ್ಲ, ಹಲವಾರು ಉದಾಹರಣೆಗಳು ಸಿಗ್ತದೆ. ಹಾಗಾಗಿ 16 ವರ್ಷಗಳಿಂದ ಇವಾಗ ಏನೋ ಒಂದು ಶಾಸಕರು ಬರದೇ ಇದ್ರು ಕೂಡ ನಮಗೆ ಏಕಾಏಕಿ ಅವ್ರ ಕೈಗೆ ಸಿಗ್ತಾರೆ ಅಂತಂದ್ರೆ ಅದಕ್ಕಿಂತ ಪುಣ್ಯ ಇನ್ಯಾವುದೂ ಅಲ್ಲ. ಹೀಗಾಗಿ ಇವತ್ತು ಬಾಲೆಗೌಡನಹಳ್ಳಿ ಮತ್ತೆ ಅಕ್ಕಿ ಬಿಕ್ಕಿ ನಮ್ಮ ಉಸ್ತುವಾರಿ, ಈ ಕಾರ್ಯಕ್ರಮ ಉಸ್ತುವಾರಿ ವಹಿಸಿಕೊಳ್ಳುವಂತಹ ನಮ್ಮ ಮುನ್ನವರು ಅವರು ಬೆಳಗ್ಗೆಯಿಂದ ತುಂಬಾ ಶ್ರಮ ಪಟ್ಟಿದ್ದಾರೆ. ನಾವು ಊರಿಂದ ಬಂದು ಇಲ್ಲಿಗೆ ಯಾವ ವ್ಯವಸ್ಥೆಗಳನ್ನ ನೋಡಿ ಈಗ ನಮ್ಮ ಪುಟ್ಟಣ್ಣ ಬಂದು ಯಾವುದೇ ಕುಂದುಕೊರತೆ ಆಗ್ಬಾರ್ದು ಅಂತ ಆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿದ್ದಾರೆ. ನಿಮ್ಮ ಜನಪ್ರಿಯ ಮುಂದಿನ ಶಾಸಕರು ನಮ್ಮ ಪುಟ್ಟು ಆಂಜನಪ್ಪ ಅವರು ಕೆಲವೊಂದು ಮಾತುಗಳು ಹೇಳ್ತಾರೆ. ಹಾಗಾಗಿ ಮುಂದಿನ, ಯಾಕಂದ್ರೆ ಮುಂದಿನ ಅನ್ನೋದಕ್ಕಿಂತ ಈಗಿನ ಶಾಸಕರೇ ಅಂತಾನೆ ಅನ್ನೋಣ ನಾವು. ಯಾಕಂದ್ರೆ ಅವ್ರ ಕಾರ್ಯವೈಖರಿಗಳು ಆ ರೀತಿ ಇರೋದ್ರಿಂದ ನಾನು ಈಗಲಿಂದಾನೇ ಅವ್ರು ನಮ್ಮ ಶಾಸಕರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದೇ ರೀತಿ ಅವರ ಜನರ ಮಧ್ಯದಲ್ಲೂ ಕೂಡ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಹಾಗೆ ಆಗ್ತಾರೆ ಅಂತ ನನ್ನ ಅನಿಸಿಕೆ ಆಗಿದೆ. ಹಾಗಾಗಿ
ವ್ಯವಸಾಯ ಮಾಡೋರು ಮಾಡ್ತೀರಿ, ನಿಮ್ಮ ಮಕ್ಕಳಿಗೆ ಬೇರೆ ತರ ಕಸುಬುಗಳು ಕಲ್ಸಿದ್ದೀರಿ ನೀವು. ಏನೋ ಹಾರ ಮಾಡೋದಿರ್ಬೋದು, ಇಲ್ಲ ಬೊಂಬೆ ಮಾಡೋಂಥದ್ದಿರ್ಬೋದು, ಇನ್ನು ಏನೇನು ನೀವೆಲ್ಲ ಕಲ್ತಿರೋಂಥದ್ದನ್ನ ಇಡೀ ದೇಶದಲ್ಲೆಲ್ಲ ಓಡಾಡ್ಕೊಂಡು ನೀವು ಜೀವನ ಮಾಡ್ಬೇಕು. ನೀವು ಹೊರಟಾಗ ಸಾಕಷ್ಟು ಕಷ್ಟ, ನೋವು, ನಲಿವು, ಸಂತೋಷ ಎಲ್ಲಾನು ಆಗ್ತದೆ.
ಎಲ್ಲಾ ಕಡೆ ಹೋಗ್ಬೇಕಾದ್ರೆ ನೀವು ನಮ್ಮನ್ನ, ಮಕ್ಕಳನ್ನ, ತಂದೆ ತಾಯಿನ ಎಲ್ಲ ಬಿಟ್ಟು ಹೋಗಿರ್ತೀರಿ. ಆದ್ರೆ ಅಲ್ಲಿ ದೂರ ದೂರಲ್ಲಿ ನಿಮ್ಗೆ ಎಲ್ಲ ಒಂದ್ ಕಡೆ ಒಂದು ಭಯ, ಆತಂಕ ಇರ್ತದೆ. ಆ ಆತಂಕ ಭಯ ದೂರ ಮಾಡೋದಕ್ಕೆ ಎಲ್ಲ ಒಂದ್ ಕಡೆ ನಿಮ್ಗೊಂದು ಧೈರ್ಯ ಬೇಕಲ್ಲ. ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರಂತ ಓಟು, ಆ ಓಟ್ ನಾನು ಪುಟ್ಟಣ್ಣನ್ಗೆ ಹಾಕಿದ್ದೀನಿ, ಪುಟ್ಟಣ್ಣ ನಮ್ಮನ್ನ ನೋಡ್ಕೊಡ್ತಾನೆ ಅಂತ ಬಲ ನಿಮ್ಗೆ ಬರ್ತದೆ. ಆ ಶಕ್ತಿ ತುಂಬುವಂತದ್ದು ಆಗ್ತದೆ. ಸಾಕಷ್ಟು ಸಾಕಷ್ಟು ಕೆಲಸ ಕಾರ್ಯಗಳು, ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರಿರುವಂತದ್ದು, ಬೀದಿ ದೀಪ ಇರೋಂಥದ್ದು, ಚರಂಡಿ ಇರೋಂಥದ್ದು, ಶಾಲೆ ಅಭಿವೃದ್ಧಿ ಮಾಡೋಂಥದ್ದು, ನಮ್ಮ ಮಕ್ಕಳು ಹೆಚ್ಚು ವಿದ್ಯಾಭ್ಯಾಸ ಮಾಡಿರೋಂಥವ್ರಿಗೆ ಕೆಲಸಗಳು ಕೊಡಂಥದ್ದು ಇರೋಂಥದ್ದು, ಇವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ನಾವೆಲ್ಲನೂ ಸಹ ಮಾಡೋಂಥದ್ದು ಆಗ್ಬೇಕು. ಆ ಮಾಡೋಂಥದ್ದಕ್ಕೆ ಸರ್ಕಾರದಲ್ಲಿ ಟೇಬಲ್ ತಟ್ಟಿ ಆ ಇಲಾಖೆಯಲ್ಲಿ ನಮ್ಮ ಊರ್ಗೆ ಅಕ್ಕಿ ಪಿಕ್ಕಿ ಕಾಲೋನಿಗೆ ಆಗ್ಬೇಕು, ಬಾಳೆಗೌಡನಹಳ್ಳಿ ಕಾಲೇಜ್ ಆಗ್ಬೇಕು ಅಂತೇಳಿ DC ಆಫೀಸಲ್ಲಿ ತಮ್ಮ ಪರವಾಗಿ ಧ್ವನಿ ಎತ್ತಿ ಕೆಲಸ ಮಾಡೋಂಥ ಒಂದು ಅವಕಾಶ ನೀವು ಮಾಡ್ಕೊಡ್ಬೇಕು. ಆ ಮಾಡ್ಕೊಡೋದು ಯಾವಾಗಂದ್ರೆ ನಿಮ್ ಮತದಿಂದ. ಪ್ರತಿಯೊಬ್ರು ಸಹ ಪುಟ್ಟಣ್ಣನ ಬೆನ್ನಿಗೆ ಯಾವಾಗ ನಿಂತ್ಕೊಳ್ಳೋದು, ಪುಟ್ಟಣ್ಣನ ಪ್ರೀತಿ ಯಾವಾಗ ತೋರ್ಸೋದ್ರೆ ಚುನಾವಣೆಯಲ್ಲಿ ಪುಟ್ಟಣ್ಣ ಗೆಲ್ಬೇಕು. ಗೆಲ್ಲೋದಕ್ಕೆ ನೀವು ದಾರಿ ಮಾಡಬೇಕು. ಪುಟ್ಟಣ್ಣ ಬಂದ್ರು, ಮಾತಾಡಿದ್ರು, ತಾವೆಲ್ಲ ಪ್ರೀತಿ ವಿಶ್ವಾಸದಿಂದ ನೋಡಿದ್ರಿ. ಇವೆಲ್ಲನೂ ಸಹ ನಮ್ಮ ನಿಮ್ಮ ಸಂಬಂಧ. ಈಗ ನಾವ್ ಎರಡ್ ಸಲ ಸೋತಿದೀವಿ, ಮುಂದೆ ಸೋಲು ಗೆಲುವು ನಮಗ್ ಗೊತ್ತಿಲ್ಲ. ಆದ್ರೆ ನಿಮ್ಗೆಲ್ಲ ಶಕ್ತಿ ಬರೋದು, ಬಲ ಬರೋದು ಪುಟ್ಟಣ್ಣ ಗೆದ್ರೆ ಮಾತ್ರನೇ. ಇಲ್ಲ ಅಣ್ಣ, ಪುಟ್ಟಣ್ಣ ಗೆಲ್ಲಿಲ್ಲ ಅಂದ್ರೆ ನಾವೇನ್ ಬೇಜಾರ್ ಬೀಳೋದಿಲ್ಲ, ಬಟ್ ಈ ಪುಟ್ಟಣ್ಣನ್ಗೂ ಏನು ನಷ್ಟ ಆಗೋದಿಲ್ಲ. ಆದ್ರೆ ನಾವ್ ಇಷ್ಟೆಲ್ಲ ಸಮಯ ಕೊಟ್ಟು ಇಷ್ಟೆಲ್ಲ ಕೆಲಸ ಮಾಡಿ ಎಲ್ಲರನ್ನೂ ಒಂದು ಸಮಸ್ಯೆ ಸಮಾಜಕ್ಕೆ ತರಂತದ್ದು, ಎಲ್ಲರ ಆರ್ಥಿಕ ಪರಿಸ್ಥಿತಿ ತರಂತದ್ದು, ಸಾಕಷ್ಟು ಮನೆಗಳಿಗೆ ಗ್ರಾಂಟ್ ಆಗಿರೋಂಥದ್ದನ್ನ ಬಿಲ್ ರಿಲೀಸ್ ಆಗಿರಲ್ಲ, ಅದನ್ನ ನೋಡೋರಿಲ್ಲ. ಒಂದ್ ಬಿಲ್ ಎರಡು ಬಿಲ್ ತಗೊಂಡಿರ್ತಾರೆ, ಮೂರನೇ ಬಿಲ್ ಪರದಾಡ್ತಾ ಇರ್ತೀರಿ. ಇದರಿಂದ ಇಲಾಖೆಯಿಂದ ಬರೋಂತ ಹಣ ಬಿಡುಗಡೆ ಆಗ್ತಾ ಇಲ್ಲ. ಇವೆಲ್ಲ ನೋಡೋಂಥದ್ದು ಯಾರು? ಅದೇ ನೀವು ಶಾಸಕರಾಗಿ ಅದು ಅಧಿಕಾರ ಕೊಟ್ಟಿದ್ರೆ ಅವೆಲ್ಲಾನು ಸಹ ನಾವು ಗಮನಿಸ್ಬೋದು. ಆ ಹಣ ರಿಲೀಸ್ ಮಾಡಿ ನೀವು ನಿಮ್ ಬದುಕು ಕಟ್ಕೊಳ್ಳೋದಕ್ಕೆ ದಾರಿ ಮಾಡೋದಕ್ಕೆ ಕೆಲಸ ಆಗ್ತದೆ. ಸಾಕಷ್ಟು ಸಬ್ಸಿಡಿ ಸ್ಕೀಮ್ಗಳು ಇರ್ತವೆ ನಿಮ್ಗೆ, ಅವೆಲ್ಲಾನು ಸಹ ಕೊಡ್ಸಂತದ್ದು ಆಗ್ತದೆ. ನಮ್ಮ ಮಕ್ಕಳ ಭವಿಷ್ಯನ ಒಳ್ಳೆ ದಾರಿ ತಗೊಂಡೋಗಂಥದ್ದು, ಅವರ ಭವಿಷ್ಯಕ್ಕೆ ನಾವೇನೆಲ್ಲ ಪ್ರಯತ್ನ ಮಾಡ್ಬೇಕು ಅವೆಲ್ಲನೂ ಸಹ ಮಾಡೋದಕ್ಕೆ ಒಂದು ದಾರಿ ಆಗ್ತದೆ. ಆ ರೀತಿಯಾದಂತ ಜವಾಬ್ದಾರಿ MLA ಸ್ಥಾನ. ಏನ್ MLA ಅಂದ್ರೆ ನೀವು ಹಾಕಿರೋ ಸಿಂಹಾಸನ ಇದಲ್ಲ. ನೀವು ಕೆಳಗಡೆ ಕುತ್ಕೊಂಡಂಗ್ ನಾವು ನಿಮ್ ಜೊತೆ ಕುತ್ಕೊಂಡ್ರೆ ಅದು ನಮಗ್ ತೃಪ್ತಿ, ಅದೇ ನನಗ್ ಸಮಾಧಾನ. ಈ ಸಿಂಹಾಸನ ನಮಗ್ ಬೇಡ. ನೀವು ಒಂದು ಅವಕಾಶ ಅಂತ ಶಾಸಕನಾಗಿ ಮಾಡಂತ ಅಧಿಕಾರದ ಅವಕಾಶ ನೀವು ಕೊಟ್ಟಾಗ್ಲೇ ಪುಟ್ಟಣ್ಣನ ಯೋಗ್ಯತೆ ಏನು, ಪುಟ್ಟಣ್ಣ ಏನ್ ಕೆಲಸ ಮಾಡ್ತಾನೆ, ಪುಟ್ಟಣ್ಣನ ಮೇಲೆ ನಂಬಿಕೆ ಇಟ್ಟಿರೋಂಥದ್ದು ಎಲ್ಲಾನು ಸಹ ಕಾರ್ಯರೂಪಕ್ಕೆ ಬರ್ತದೆ. ನಿಮ್ಮ ಕನಸುಗಳಿಗೆ ನಾವು ನೀರಟ್ಟಂತ ಕೆಲಸ ಆಗ್ತದೆ. ನಮ್ಮ ಅಮ್ಮ ಹೇಳ್ತಾ ಇದ್ರು, ನಾವು ಪುಟ್ಟಣ್ಣನ ಬೆಳೆಸ್ಬೇಕು, ನಾವು ಪುಟ್ಟಣ್ಣನ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಅದೆಲ್ಲಾನು ಸಹ ನಾವೇನ್ ಹೇಳ್ಕೊಟ್ಟಿದ್ದ ನಿಮ್ಮಾಗಿ ನಿಮ್ಗೆ ಮನಸ್ಪೂರ್ವಕವಾಗಿ ನಿಮಗ್ ಬಂದಿರೋಂಥ ಪ್ರೀತಿ ಅದೆಲ್ಲಾನು ಸಹ ನಾವು ಒಂದು ಶಕ್ತಿಯಾಗಿ ಹೊರಹೊಮ್ಮಬೇಕಂದ್ರೆ ನಾವು ನಮ್ಗೆ ಅಧಿಕಾರ ಬರ್ಬೇಕು. ಆ ಅಧಿಕಾರಕ್ಕೆ ತಾವೆಲ್ಲನೂ ಸಹ ನಮ್ ಜೊತೆ ಇರ್ತೀರಿ ಅಂತೇಳಿ ಸಾಕಷ್ಟು ನಮ್ಮ
ಜಯರಾಜ್ ಅಂಗೋಸಿ, ಶಿವಮಣಿ, ಮುನ್ನ, ಮುನ್ನ ಮುನ್ನ ಮುನ್ನ, ತಿರುಮಲೇಶ್,
ಜಯರಾಜಣ್ಣ ಅಂಗೂಸಿ ಅವರು, ನಮ್ಮ ಶಿವಮಣಿ, ಮತ್ತೆ ನೀವೆಲ್ಲ ರಘು, ಎಲ್ಲಾರು ಮುನ್ನ, ಪ್ರತಿಯೊಬ್ರು, ತಿರುಮಲೇಶು, ನಮ್ಮ ಮುನ್ನ ಎಲ್ಲ ನಮ್ಮ ಜೊತೆಲೇ ಇರ್ತಾರೆ. ನಾವೆಲ್ಲಾನು ಜಯಚಂದ್ರ, ಈಗ ರಾಜಪ್ಪ.
ಸ್ಥಳೀಯ ಮುಖಂಡರು ನಾರಾಯಣ.